ಒಂದಿಷ್ಟು ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರುವಂತಹ ಪ್ರಕರಣಗಳು ಮತ್ತು ಘಟನೆಗಳು, ಕೆಲವು ವಿದ್ಯಮಾನಗಳ ಬಗ್ಗೆ ಮಾತಾಡಬೇಕು. ಅದಕ್ಕೆ ಮೊದಲು ಶರಾವತಿ ಪಂಪ್ ಸ್ಟೋರೇಜ್ ವಿರುದ್ಧದ ಅಹವಾಲು ಸಭೆ ಕಾರ್ಗಲ್ ಮತ್ತು ಗೇರ್ಸೊಪ್ಪದಲ್ಲಿ ನಡೀತು. 16 ಮತ್ತು 18 2 ದಿನ. 16ನೇ ತಾರೀಕು ಕಾರ್ಗಲಲ್ಲಿ ನಡೆದಿರುವಂಥ ಸಭೆಗೆ ಸುಮಾರು 15,000ಕ್ಕೂ ಹೆಚ್ಚು ಅಬ್ಜೆಕ್ಷನ್ಗಳು, ಅಂದರೆ ಅದು ಆನ್ಲೈನ್ ಇರ್ಬೋದು, ಆಫ್ಲೈನ್ ಇರ್ಬೋದು, ಯಾವುದೇ ರೀತಿಯಾದ ಫಾರ್ಮೆಟಲ್ಲಿ ಇರ್ಬೋದು, ಒಂದು ಒಳ್ಳೆ ರೀತಿಯ ರೆಸ್ಪಾನ್ಸ್ ಬಂದಿತ್ತು. ಆದರೆ ಗೇರುಸೊಪ್ಪದಲ್ಲಿ ಸಿಕ್ಕಂಥ ರೆಸ್ಪಾನ್ಸ್ ಇದೆಯಲ್ಲ, ಅದು ಅಭೂತಪೂರ್ವ ಯಶಸ್ಸು ಅಂತ ಹೇಳ್ಬೋದು. ಯಾವುದೇ ರೀತಿಯಾದಂಥ ಈ ತನಕ ಆಗಿರುವಂಥ ಈ ಥರ ಪರಿಸರದ ವಿನಾಶ ಪ್ರಾಜೆಕ್ಟ್ಗಳಿಗೆ ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ವಿರೋಧ ವ್ಯಕ್ತವಾಗುತ್ತೆ ಅಂತ ಯಾರೂ ಕನಸು ಮನಸ್ಸಿನಲ್ಲೂ ಊಹಿಸಿರಲಿಲ್ಲ. ಅಷ್ಟು ದೊಡ್ಡ ಒಂದು ಪ್ರತಿಕ್ರಿಯೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜನರು ಕೊಟ್ಟಿದ್ದಾರೆ. ನಮ್ಮ ಪರಿಸರವನ್ನು ನಾವೇ ರಕ್ಷಣೆ ಮಾಡ್ಕೊಬೇಕು ಮತ್ತು ನಮ್ಮ ಕಾಡುಗಳನ್ನ ನಾವೇ ಕಾವಲುಗಾರರಾಗಿರ್ಬೇಕು. ಇನ್ನೊಬ್ಬನಿಗೆ ನಾವು ಬಿಟ್ಟಿವಿ ಅಂದಾಗ ಈ ಥರ ಪ್ರಾಜೆಕ್ಟ್ಗಳು ಶುರುವಾಗ್ತವೆ. ಶರಾವತಿ ಪಂಪ್ ಸ್ಟೋರೇಜ್ಗೆ ತೋರಿಸಿರುವಂಥ ಒಂದು ಆ ಪ್ರತಿಕ್ರಿಯೆ ಇದೆಯಲ್ಲ, ಅದಕ್ಕೆ ಈ ಅಧಿಕಾರಿಗಳು ಮತ್ತು ರಾಜಕಾರಣಿಗಳೇ ಒಂಥರ ಗಾಬರಿ ಆಗ್ಬಿಟ್ಟಿದ್ದಾರೆ. ಈ ಥರದ ಒಂದು ಸಂಘಟಿತ ಹೋರಾಟ ನಮ್ಮಿಂದ ಬರಬೇಕು, ಅದಾಗಿದೆ. ಮತ್ತು ನಮ್ಮ ಕೆಲವು ಎನ್ವಿರಾನ್ಮೆಂಟಿಸ್ಟ್ಗಳು ಅದನ್ನು ಕ್ಯಾಂಪೇನ್ ಮಾಡೋದ್ರಲ್ಲಿ ಸಫಲ ಆಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ತೀರ್ಥಹಳ್ಳಿ ತಾಲೂಕು ಬಿದರಗೋಡು ಅನ್ನಲ್ಲಿ ಒಂದು ಗುಡ್ಡ ಇದೆ. ಆ ಗುಡ್ಡ ಏನು ಒಂದು ಕಲ್ಲು ಗಣಿಗಾರಿಕೆ, ಕಲ್ಲು ಕ್ರಷರ್ ಏನಿದೆಯಲ್ಲ, ಅದು ಅವರ ಮಾಫಿಯಾಕ್ಕೆ ತುತ್ತಾಗ್ತಿದೆ ಅಂತ ಹೇಳಿ ಅಲ್ಲಿನ ಜನರು ಆತಂಕ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಅವರು ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರಿಗೆ ಒಂದು ಲೆಟರ್ ಕೂಡ ಬರೆದಿದ್ದಾರೆ. ಅಂದರೆ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಅವರು ಸುಮಾರು 2016ರಿಂದ ಈ ತನಕನೂ ಕೂಡ. ಅಲ್ಲಿ ಮತ್ತೆ ಕ್ರಷರ್ ಓಪನ್ ಆಗದೆ ಇರೋದಾಗೆ ನೋಡ್ಕೊಂಡಿದ್ದಾರೆ. ಆದರೆ 22ರ ನಂತರ ಎಲ್ಲೋ ಒಂದಿಷ್ಟು ಆ ಗುಡ್ಡವನ್ನು ಹೊಡೆಯೋದಕ್ಕೆ ಲಾಬಿ ಶುರುವಾಗಿದೆ. ಅದು ಅಧಿಸೂಚಿತ ಅರಣ್ಯ ಪ್ರದೇಶದಲ್ಲಿದ್ದು ಸುಮಾರು 250 ಚಿಲ್ಲರೆ ಏಕರ್ ಪ್ರದೇಶ, ಅದರಲ್ಲಿ 100 ಎಕರೆ ಅಧಿಸೂಚಿತ ಅರಣ್ಯ, ಅದರಲ್ಲಿ ಒಂದು 17 ಎಕರೆಯಷ್ಟು ಈ ಕ್ವಾರಿಗೆ ಬಿಡೋದಕ್ಕೆ ಈ ನಮ್ಮ ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಟ್ರೈ ಮಾಡ್ತಿದ್ದಾರೆ ಅಂಥೇಳಿ ನಮ್ಮ ಜನರ ಒಂದು ಆತಂಕ, ಅಲ್ಲಿನ ಜನರು. ಹಾಗಾಗಿ ಅದನ್ನು ಕೂಡ ನಮ್ಮ ಸಚಿವರ ಕಾರ್ಯಾಲಯ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಅದಕ್ಕೆ ಯಾವ ಥರ ನಿರ್ದೇಶನಗಳು ಬರುತ್ತೆ ಅಂತ ನೋಡಬೇಕು. ಆದರೆ ಅಧಿಕಾರಿಗಳನ್ನಲ್ಲಿ ಮಾತಾಡಿಸಿದಾಗ ಇಲ್ಲ, ಹಾಗೇನಿಲ್ಲ, ಅವರು ನಾವು ಉಳಿಸೋದಕ್ಕೆ ಟ್ರೈ ಮಾಡ್ತೀವಿ ಎಲ್ಲ ಹೇಳ್ತಿದ್ದಾರೆ, ಮಾಡಲಿ, ಅವ್ರ ಪಾಡಿ ಅವ್ರು ಮಾಡಲಿ, ಎಲ್ಲ ಮಾಡಲಿ. ಆಮೇಲೆ ಹಾವುಗಳ ವಿಷಯದಲ್ಲಿ, ಅದು ಅವುಗಳ ಶೋಷಣೆ ವಿಷಯದಲ್ಲಿ ಈಗಾಗಲೇ ನಿಮಗೆ ಗೊತ್ತಿದೆ, ಆಗುಂಬೆ ಭಾಗದಲ್ಲಿರುವಂಥ ಈ ರಿಸರ್ಚ್ ಸೆಂಟರ್ಗಳು, ಡಾಕ್ಯುಮೆಂಟ್ರಿ ಮೇಕರ್ಸ್ ಅವ್ರುಗಳ ಮಾಡ್ತಿರುವಂಥ ಹಾವುಗಳನ್ನ ಇಟ್ಕೊಂಡ್ಬಿಟ್ಟು ಮಾಡ್ತಿರೋ ಪ್ರಮೋಷನ್ನು, ಈ ಥರದ ಈ ವಿಷಯಗಳನ್ನ ಇಟ್ಕೊಂಡು ಸಾಕಷ್ಟು ಪರಿಸರ ಆಸಕ್ತರು ಜನರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅವರೇ ಪೋಸ್ಟ್ ಮಾಡಿರುವಂಥ ಕೆಲವು ಫೋಟೋಗಳನ್ನ ತೆಗೆದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಚರ್ಚೆಗೆ ಒಡ್ಡಿದ್ರು. ಅದರಲ್ಲಿ ಬಹಳ ಮುಖ್ಯವಾಗಿ ನಾಗರಾಜ್ ಕುವೆ ಅಂತ ಹೇಳಿ ತುಂಬ ಒಳ್ಳೆ ಪರಿಸರದ ಬಗ್ಗೆ ಕಾಳಜಿ ಇರುವಂಥ ಒಬ್ಬ ಯಂಗ್ಸ್ಟರ್, ಅವರಿಂದ ಈಗ ಸಾಕಷ್ಟು ನನ್ನನ್ನು ಸೇರಿಸಿ ನಾನು ಕೂಡ ಸುದ್ದಿಗಳನ್ನ ಮಾಡಿದೆ. ಡೆಕ್ಕನ್ ಹೆರಾಲ್ಡಲ್ಲಿ ಚಿರಂಜೀವಿ ಅಂಥೇಳಿ ಅವರು ತುಂಬ ಚೆನ್ನಾಗಿ ಸ್ಟೋರಿಗಳನ್ನ ಮಾಡ್ಕೊಂಡು ಫಾಲೋ ಅಪ್ ಮಾಡಿಕೊಂಡು ಮಾಡ್ತಿದ್ದಾರೆ. ಈ ನಡುವೆ ಅಲ್ಲಿ ಕಾಳಿಂಗ ಮನೆ ಮತ್ತು ಅಲ್ಲಿ ನಮ್ಗೆ ಏನು ಹೆಸರುಗಳನ್ನ ಹೇಳೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಅವರು ಎರಡು ಒಂದು ಸಂಸ್ಥೆಗಳ ಮೇಲೆ ಈಗ ಅರಣ್ಯ ಸಚಿವರ ಆದೇಶದ ಅನ್ವಯ ಅಧಿಕಾರಿಗಳು ಏನೋ ವರದಿ ಸಿದ್ಧಪಡಿಸ್ಬಿಟ್ಟು ಒಬ್ರದ್ದಂತೂ ವರದಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಇನ್ನೊಬ್ರದ್ದು ಇನ್ನೂ ಸ್ವಲ್ಪ ದಿನ ಹಿಡಿಬೋದು. ವರದಿಯಲ್ಲಿ ಏನಿದೆ ಏನಿರಲ್ಲ ಅನ್ನೋದು ನಮಗೆ ಜರ್ನಲಿಸ್ಟ್ಗಳಿಗಾಗಲಿ ಆ್ಯಕ್ಟಿವಿಸ್ಟ್ಗಳಿಗಾಗಿ ಗೊತ್ತಿಲ್ಲದೆ ಏನು ಇರೋದಿಲ್ಲ. ಆ ಒಂದು ಅದರದ್ದು ಮೇಲೊಂದು ಆತಂಕ ಇದೆ. ಆದರೆ ನಾವು ಒಂದು ಪಾಸಿಟಿವ್ ಆಗಿ ಇರೋಣ. ಆಮೇಲೆ ನಾನು ಹೇಳೋದು ಈ ವಿಷಯದಲ್ಲಿ ಎಲ್ಲಾದರೂ ಅಧಿಕಾರಿಗಳು, ಈಗ ಮೇಲಧಿಕಾರಿಗಳಿಗೂ ಗೊತ್ತಿರುತ್ತೆ ಇಲ್ಲಿ ಏನು ಸಂಶೋಧನೆ ನಡೀತಿದೆ ಅಂತ. ಕೆಲವು ಈಗ ನೋಡಿ ಅಲ್ಲೊಂದು ಫಿಲ್ಮ್ ಮಾಡಿದ್ರು, ಈಗ ಮತ್ತೆ ಅದರ ಹೆಸರು ಈಗ ಬೇಡ, ಅದು ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗೋಣ. ಆ ಸಿನಿಮಾಕ್ಕೆ ವಿಡಿಯೋಗ್ರಫಿ ಎಲ್ಲ ಮಾಡ್ತಿದ್ದಿದ್ದು ಇಲ್ಲಿ ಅಕ್ಯೂಸ್ಡೆ. ಅವರ ಈಗ ಅವ್ರನ್ನ ರಕ್ಷಣೆ ಮಾಡೋ ಕೆಲಸ ಮಾಡ್ತಾರ ಅಥವಾ ಅವ್ರನ್ನ ಬಿಡೋ ಕೆಲಸ ಮಾಡ್ತಾರ ಅಧಿಕಾರಿಗಳು. ಹಂಗಾಗಿ ಇದೊಂದು ಟ್ರಾನ್ಸ್ಪರೆಂಟ್ ಆಗಿ ನಡೆಯುತ್ತೆ ಅಂತ ನನಗೇನು ಅನ್ಸೋದಿಲ್ಲ. ನಡೆದ್ರೆ ಓಕೆ. ಹಾಗೂ ಒಂದಿಷ್ಟು ಅಂದ್ರೆ ಒಂದು ಎರಡು ಪ್ರಕರಣಗಳು ಆಗ್ಬೋದೇನೋ. ನಾನು ಈಗ ಅದಕ್ಕೆ ದೂರುದಾರ ಆಗಿರೋದ್ರಿಂದ ಅದನ್ನ ನಾನು ನೋಡ್ತೀನಿ, ಕೇಳ್ತೀನಿ. ಆಮೇಲೆ PIL ಹಾಕ್ಬೋದು ಕೋರ್ಟಲ್ಲಿ ಹಾಕಿ ಆಮೇಲೆ CID ತನಿಖೆಗೆ ನಾವು ಮಾಡುವಂತೆ ಮಾಡ್ಬೋದು. ಅದು ಮುಂದಿನ ದಿನಗಳಲ್ಲಿ ಅದು ಕೂಡ ಆಗುತ್ತೆ. ಇನ್ನೂ ವರದಿ ನಮ್ಮ ಕೈಗೆ ಬಂದಿಲ್ಲ, ಅದು ನೋಡೂ ಇಲ್ಲ, ನಾವು ಏನು ವರದಿ ಕೊಡ್ತಾರ ನೋಡೋಣ. ಇದೇ ಶಿವಮೊಗ್ಗದಲ್ಲಿ ಇನ್ನೊಂದು ಪ್ರಕರಣ, ಅದು ಇಲ್ಲಿ ಕೋಣಂದೂರು ಅಂತ ಹೇಳಿದೆ ತೀರ್ಥಹಳ್ಳಿಯಲ್ಲಿ. ಅಲ್ಲಿ ಒಂದು ಬಹಳ ಪ್ರತಿಷ್ಠಿತ ಅಂತ ತೋರಿಸ್ಕೊಂಡಿರುವಂಥ ಒಂದು ಇನ್ಸ್ಟಿಟ್ಯೂಷನ್, ಅವರು ಒಂದಿಷ್ಟು ಮರಗಳನ್ನು ಕಡ್ದಿದ್ದಾರೆ. ಮರಗಳನ್ನ ಕಡಿದು ಆ ಹಕ್ಕಿಗಳೆಲ್ಲ ಸತ್ತೋಗಿದ್ದಾವೆ. ಆದರೆ ಅರಣ್ಯ ಇಲಾಖೆಗೆ 2 ದಿನ ಆಗಿದೆ ಮರ ಕಡಿದು. ಅಲ್ಲಿನ ಸ್ಟೂಡೆಂಟ್ಸ್ಗಳು ಆ ಪ್ರಿನ್ಸಿಪಲ್ ಹತ್ರ ಗಲಾಟೆ ಮಾಡ್ತಾರೆ. ನೋಡಿ, ಸ್ಟೂಡೆಂಟ್ಸ್ಗಳಿಗಿರುವಂಥ ಕಾಳಜಿ, ಯಂಗ್ಸ್ಟರ್ಗಳು ಅವರುಗಳು ಆ ಸ್ಟೂಡೆಂಟ್ ಅವ್ರ ಪ್ರಿನ್ಸಿಪಲ್ನ ಕೇಳ್ತಾರೆ, ಅಲ್ಲಿಂದ ಕಾಲೇಜು ಆಡಳಿತ ಮಂಡಳಿ ಅವ್ರದೇ ಕಾಲೇಜಿಗೆ ಕೇಳ್ತಾರೆ, ನಮ್ಮದೇ ಕಾಲೇಜು ಇಂಥ ಕೆಟ್ಟತನ ಮಾಡಿದೆ ಅಂತ ನಮ್ಮ Rain Land ಲ್ಲೂ ಹಾಕಿದ್ದಾರೆ ಕೆಲವರು. ಅವರು ಆ ಮರಗಳನ್ನು ಬೋಳ್ಸಿ ಈಗ ಹಕ್ಕಿಗಳು ಸಾವಾಗಿದೆ, ಮತ್ತು ಆ ಹಕ್ಕಿಗಳು ಹೋಗ್ತವೆ ಆ ಕಡೆ ಈ ಕಡೆ ಅಂತ ಹೇಳೋದು. ನಾನಾ ಥರದ ಹಕ್ಕಿಗಳು, ಅವು ನಿಮಗೆಲ್ಲ ಇಂಪಾರ್ಟೆಂಟ್ ಅಲ್ಲ ಅಂತ ಅನ್ಸ್ಬೋದು, ಅದು ಪರಿಸರಕ್ಕೆ ಅವುಗಳು ಅವಶ್ಯಕತೆ ಇದ್ದೇ ಇರುತ್ತೆ. ನೋಡಿ, ಆ ಭಾಗದಲ್ಲಿ ಈಗ ಅಲ್ಲೊಂದು ಹೈವೇ ಆಯಿತು. ಹೈವೇ ಅಗಲೀಕರಣಕ್ಕಾಗಿ ಒಂದಿಷ್ಟು ಮರಗಳನ್ನು ಕಡಿತಾರೆ. ಆವಾಗಲೂ ಕೂಡ ನಾವು ವಿಡಿಯೋಗಳನ್ನ ಪೋಸ್ಟ್ ಮಾಡಿದ್ವಿ. ಅದಕ್ಕೆ ಅರಣ್ಯ ಇಲಾಖೆಯವರೇ ಏನು ಕಡಿಬೋದು ಆರಾಮಾಗಿ, ಇಲ್ಲಿ ಏನಿಲ್ಲ ಅಂತೇಳಿ ಬರ್ಕೊಟ್ರು. ಆವಾಗಲೂ ಕೂಡ ಒಂದಿಷ್ಟು ರೀಲ್ಸು ಶಾರ್ಟ್ಸು ಎಲ್ಲ ಬಂತು. ಆ ಹಕ್ಕಿಗಳು ರಾತ್ರಿ ಎಲ್ಲ ಕೂಗೋದು, ಹಾರ ಹೋಗೋದು, ಈ ಥರದ್ದೆಲ್ಲ ವಿಡಿಯೋಗಳು ಮಾಡಿದ್ರು. ಏನು ಭಾವನಾತ್ಮಕವಾಗಿ ಏನು ಮಾಡಿದ್ರು ಯೂಸ್ ಇಲ್ಲ. ಯಾಕಂದ್ರೆ ಲಾಬಿಗೆ ಒಳಗಾಗ್ಲೇಬೇಕಾಗತ್ತೆ. ಅವರಿಗೆ ತಾವು ಉಳಿಸ್ಬೇಕು ಅಂತ ಅನ್ಸಿದ್ರು ಕೂಡ ಉಳಿಸೋಕ್ಕಾಗೋದಿಲ್ಲ, ಇಂಥ ಪರಿಸ್ಥಿತಿ ಇದೆ. ಹಂಗಾಗಿ ಈಗ ಅಲ್ಲಿ ಕೋಣಂದೂರಿಂದ ಏನಾಗಿದೆ ಸಮಸ್ಯೆ ಅಂತಂದ್ರೆ, ಈಗ ಮಾಡಿದ್ದಾರೆ, ಫಾರೆಸ್ಟ್ ಅಫೆನ್ಸ್ ಕೇಸ್ ಏನೋ ಮಾಡಿದಾರಂತೆ ಆ ಕಾಲೇಜಿನ ಪ್ರಿನ್ಸಿಪಲ್ ಮೇಲೆ. ಅದು ಏನು ಹೆಂಗೆ ಹೋಗುತ್ತೆ ಏನು ಅಂತ ನೋಡಬೇಕು. ಅದೇನು ಬಹಳ ದೊಡ್ಡ ಕೇಸಸ್ಗಳಲ್ಲ, ಅದ್ರ ಬಗ್ಗೆ ನಿಮಗೆ ಗೊತ್ತಿದೆ ಹೆಂಗೆ ಹೊರಗೆ ಬರ್ತಾರೆ, ಹೆಂಗೆ ಇದನ್ನ ಮಾಡ್ತಾರೆ ಅಂತ. ಅವ್ರುಗಳನ್ನ ಏನು ಶಿಕ್ಷೆ ಮಾಡಿಬಿಟ್ಟು ಜೈಲಿಗೆ ಹಾಕುವಂಥದ್ದೆಲ್ಲ ಏನೋ ದಂಡ ಗಿಂಡ ಕಟ್ಸಿ ಬಿಡ್ತಾರೆ ಅಂತ ಇರೋ ಕ್ರಮದ ಬಗ್ಗೆ ಅಲ್ಲಿ ಆ ಭಾಗದ ಅಧಿಕಾರಿಗಳು ಒಂದು ಮಾಹಿತಿ ಪತ್ರಿಕಾ ಪ್ರಕಟಣೆ ಹೊರಡಿಸ್ಬೇಕು ತಾನೇ ಅವರು. ನಾವು ಕ್ರಮ ತಗೊಂಡ್ಕೊಂಡಿದೀವಿ, ಈ ಥರದೊಂದು ಸ್ಕೂಲ್ ಮಾಡಿದೆ. ಆವಾಗ ಅದು ಪಬ್ಲಿಷ್ ಆದಮೇಲೆ ತುಂಬ ಜನ ಅರ್ಥ ಮಾಡ್ಕೊತಾರೆ, ಇಂಥ ಪತ್ರಿಕಾ ಪ್ರಕಟಣೆ ಅವ್ರು ಹೊರಡಿಸೋದೇ ಇಲ್ಲ. ಅಷ್ಟಿಗೆ ನಾನು ಒಂದು ಸ್ವಲ್ಪ ಮೈಸೂರಿಗೆ ಹೋಗ್ಬೇಕಿತ್ತು. ಅಂದರೆ ಈ ದಸರಾ ಆನೆಗಳನ್ನ ನಾನು ಅಂದರೆ ಅವುಗಳ ತಾಲೀಮನ್ನ ನೋಡೋದಕ್ಕೆ ಹೋಗ್ಬೇಕಿತ್ತು. ನಾನು ತಾಲೀಮ್ ನೋಡಿಲ್ಲ, ನಾನೇನು ಮೈಸೂರು ನೇಟಿವ್ ಅಲ್ಲ, ಅಲ್ಲೇ ಇರೋದ್ರಿಂದ ನಾನು ಹೋಗಿಲ್ಲ. ದಸರಾ ನೋಡಿದ್ದೀನಿ, ಆದರೆ ಆನೆಗಳದ್ದು ದಿನಚರಿಗಳ ಬಗ್ಗೆ ಒಬ್ಬ ಜರ್ನಲಿಸ್ಟ್ ಆಗಿ ನಾನು ಹೋಗ್ಬೇಕಿತ್ತು. ಅದಕ್ಕೆ ಅಂತೇಳಿ ನಾವು DCF ಅಲ್ಲಿಂದು ಪ್ರಭುಲಿಂಗ್ ಪಾಟೀಲ್ ಏನೋ ಅವ್ರಿಗೆ ನಾನು ಕಾಲ್ ಮಾಡೋ ಅಷ್ಟೊತ್ತಿಗೆ ಅಲ್ಲೊಂದು ಸಮಸ್ಯೆ ಆಗಿದೆ. ಏನು ಅದು ಯಾರೋ ಕೃತಿನೋ ಯಾರೋ ಅಂತ ಹುಡುಗಿ, ಅವಳು ಹೋಗಿ ರಾತ್ರಿ ಹೋಗ್ಬಿಟ್ಟು ಆ ಆನೆಗಳನ್ನೆಲ್ಲ ಆವರಣದಲ್ಲಿ ಮಲಗಿಸಿರ್ತಾರಲ್ವ, ಆ ಆನೆಗಳು ರಾತ್ರಿ ಹೋಗಿ ಆ ಫ್ಲ್ಯಾಶ್ ಲೈಟೆಲ್ಲ ಹಾಕ್ಬಿಟ್ಟು ವಿಡಿಯೋ ಎಲ್ಲ ಮಾಡಿ ಪ್ರೈವೇಟ್ ವೆಹಿಕಲ್ನು ಒಳಗಡೆ ತಗೊಂಡು ಹೋಗಿ ರೀಲ್ಸ್ ಎಲ್ಲ ಮಾಡಿಬಿಟ್ಟು ಹರಿಬಿಟ್ಟಿದ್ದಾರೆ. ಇದು ಸಿಕ್ಕಾಪಟ್ಟೆ ಗೊಂದಲ ಆಗಿದೆ. ಲಾಸ್ಟ್ ಇಯರ್ ಕೂಡ 2 ಆನೆಗಳು ಹುಚ್ಚಾಪಟ್ಟೆ ಎಗರಾಡ್ಬಿಟ್ಟು ಇದೇ ಕಾರಣಗಳಿಂದಾಗೆ ಹಿಂದೆ ಅರಣ್ಯ ಸಚಿವರು ಅದೊಂದು ಆದೇಶ ಮಾಡಿದರು. ಈಗ ಮತ್ತೆ ಅದೇ ಥರ ಸಮಸ್ಯೆ. ಹಾಗಾಗಿ ಪಾಪ ಒಳ್ಳೆ DCF ಅವರು ಹಿಂಗೆ ಹಿಂಗೆ ಈ ಥರ ಒಬ್ಳು ರೀಲ್ಸ್ ಮಾಡೋಕೆ ಹೋಗಿ ರೀಲ್ಸ್ ರಾಣಿ ಅವರು, ಅದು ಪಾಪ ಸುದ್ದಿಯಲ್ಲೆಲ್ಲ ಹಂಗೆ ಬಂದಿದೆ ರೀಲ್ಸ್ ರಾಣಿ ಅಂತೇಳಿ ಇವರು ಮಾಡೋಕೆ ಹೋಗಿ ಹಿಂಗಾಗಿ. ಈಗ ನೋಡಿ ರೀಲ್ಸ್ಗಳಿಂದ ಆಗೋ ಅನಾಹುತಗಳು ಅಂದರೆ ಒಳ್ಳೇದನ್ನು ತೋರ್ಸೋಕ್ಕಿಂತ ತುಂಬ ಜನ ಜರ್ನಲಿಸ್ಟ್ಗಳು, ತುಂಬ ಜನ ಯೂಟ್ಯೂಬರ್ಸ್ ಇದ್ದಾರೆ, ಅವರೆಲ್ಲ ಮಾಡಬೇಕಿತ್ತು. ಆದರೆ ಇಂಥವರಿಂದ ಈಗ ಶಾಶ್ವತವಾಗಿ ಈಗ ಒಂದು ಆರ್ಡರ್ ಮಾಡಿದ್ದಾರೆ, ಅವರು ಒಂದು ರಿಸ್ಟ್ರಿಕ್ಷನ್ ಹಾಕೊಂಡಿದ್ದಾರೆ. ಈಗ ಅಲ್ಲಿ ಪೊಲೀಸ್ ಸೆಕ್ಯೂರಿಟಿ ಇದೆ, ಮಾಧ್ಯಮದಲ್ಲಿ ಅಲ್ಲದೆ ಇರೋರಿಗೆ ಒಳಗೆ ಬಿಡೋದೇ ಇಲ್ಲ ಅಂತೆ. ಇನ್ನು ವಿಡಿಯೋ ಚಿತ್ರೀಕರಣ ಅಂತೂ ಸ್ಟಾಪ್ ಮಾಡಿದಾರಂತೆ. ಈಗ ಯಾಕಂದ್ರೆ ಇನ್ನೇನು ದಸರಾ ಇನ್ನು ಸೋಮವಾರ ಉದ್ಘಾಟನೆ ಆಗುತ್ತೆ, ಇನ್ನೇನು ಬಹಳ ದಿನ ಉಳಿದಿಲ್ಲ. ಆನೆಗಳಿಗೆ ಆ ಥರಗಳೆಲ್ಲ ಸಮಸ್ಯೆ ಕೊಟ್ಟರೆ ಇದು ದಸರಾ ಹಬ್ಬದ ಮೇಲೆ ಪರಿಣಾಮ ಬೀಳುತ್ತೆ ಅಂತೇಳಿ. ನಮ್ಮ ಚಿಕ್ಕಮಗಳೂರು ಭಾಗದಲ್ಲಿ ಆನೆಗಳ ಸಮಸ್ಯೆ ನಿಮಗೆ ಗೊತ್ತೇ ಇರುತ್ತೆ. ಚಿಕ್ಕಮಗಳೂರಲ್ಲಿ ಒಂದೆರಡು ತಾಲೂಕು ಬಿಟ್ಟರೆ ಇನ್ನು ಎಲ್ಲ ತಾಲೂಕುಗಳಲ್ಲೂ ಆನೆಗಳ ಸಮಸ್ಯೆ. ಈಗ ಎಷ್ಟು ಸಂಖ್ಯೆಯಲ್ಲಿ ಇದಾವೆ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಅದು ಯಾವುದೋ ಒಂದೋ ಎರಡೋ ಒಂದು ಆನೆಯನ್ನು ಹಿಡಿಬೇಕು ಅಂತೇಳಿ ಶೃಂಗೇರಿ ಶಾಸಕರಾದಂಥ ರಾಜೇಗೌಡರು ಅರಣ್ಯ ಸಚಿವರಿಗೆ ಮನವಿ ಮಾಡಿದ್ದಾರೆ. ಈ ಅದೊಂದು ಆನೆ ಹಿಡ್ಕೊಂಡ್ಬಿಟ್ರೆ ಆಗೋದಿಲ್ಲ. ಅದನ್ನ ಹಿಡ್ಕೊಂಡ್ಬಿಟ್ಟು ಈಗ ಅದಕ್ಕೊಂದು ಕಾಲರ್ ಹಾಕಬೇಕು, ಇಲ್ಲ ಅಥವಾ ಅದನ್ನ ಇನ್ನಾರು ಹಾಕಬೇಕು. ಅದೇ ನಾವಿಗೇಟರ ಅಂತೇಳಿ ನಮಗೆ ಗೊತ್ತಿಲ್ಲ, ಅದು ಲೀಡ್ ಮಾಡ್ತಿದ್ಯಾ ಅಂತ. ಒಂದು ಯಾವುದೋ ಒಂದು ಆನೆಯನ್ನ ಹಿಡೀರಿ ಅಂತ ಹೇಳ್ಬಿಟ್ಟು ಹೋಗಿ ಅರಣ್ಯ ಸಚಿವರಿಗೆ ಮನವಿ ಮಾಡಿದಾರಂತೆ.
ಒಂದು ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ ಅಂತ ಮಾಡಬೇಕು ಅಂತ, ಆನೆಗಳ ವಿಹಾರಕ್ಕೆ ಒಂದಿಷ್ಟು ಎಕರೆ ಪ್ರದೇಶವನ್ನು ಮೀಸಲಿಟ್ಟು ಅಲ್ಲಿ ಅವುಗಳನ್ನು ಕೂಡೋಕ್ಕೆ ಆ ಥರದ್ದು ಒಂದೇನೋ ಒಂದು ಮಾಡಬೇಕು ಅಂತ ಅಂದರು. ಅದಕ್ಕಾಗಿ ಸೂಟಬಲ್ ಲ್ಯಾಂಡ್ ಹುಡುಕ್ತಾ ಇದ್ರು, ಅಂದರೆ ಫಾರೆಸ್ಟ್ ಲ್ಯಾಂಡು. ಮೊದಲು ಅದನ್ನು ಭದ್ರಾದಲ್ಲಿ ಮುತ್ತೋಡಿ ಭಾಗದಲ್ಲಿ ಹುಡುಕಿದ್ರು. ಆದರೆ ಮುತ್ತೋಡಿಯಲ್ಲಿರೋವೇ ಆನೆಗಳು ಜಾಸ್ತಿ ಇದ್ದಾವೆ, ಹಂಗಾಗಿ ಅದು ಸಮಸ್ಯೆ ಅನ್ನಿಸ್ತು. ಹಾಗಾಗಿ ಈ ಕಡೆ ಪಕ್ಕಕ್ಕೆ ತಣಿಗೆಬೈಲ್ ಭಾಗದಲ್ಲಿ ಏನೋ ಮಾಡ್ತಿದಾರಂತೆ, ಅಲ್ಲೂ ಬರ್ಬೋದು. ಅಲ್ಲೂ ಕೂಡ ಜನರು ಏನಾದರೂ ಒಂದು ಸ್ವಲ್ಪ ವಿರೋಧ ವ್ಯಕ್ತಪಡಿಸಿದ್ರೆ ಭಾಳ ಕಷ್ಟ ಆಗುತ್ತೆ. ಕಡೂರು ಭಾಗದಲ್ಲಿ ಚಿರತೆ ಬಂದು ಹಾವಳಿ ಮಾಡಿರೋದು, ತುಮಕೂರಿಂದ ತಗೊಬಂದು ಅಲ್ಲಿ ಬಿಟ್ಟು, ಹಾಗಾಗಿ ಎಲ್ಲ ಪ್ರಾಣಿಗಳನ್ನು ಅಲ್ಲೇ ಬಿಡೋದು, ಆನೆಗಳು ಅಲ್ಲೇ ಬರೋದು, ಹಿಂಗಾಗಿದೆ. ಈಗ ಆನೆಗಳು ಅಲ್ಲಿಂದ ಅಲ್ಲಿ ಜಾಸ್ತಿ ಆಯ್ತಲ್ವಾ, ಕ್ರೌಡೆಡ್. ಈಗ ಅಲ್ಲಿ ಬೆನ್ನತ್ತಿದ ತಕ್ಷಣ ಈಗ ಶಿವಮೊಗ್ಗದ ಕಡೆ ನುಗ್ತಾ ಇದಾವೆ. ಅರಣ್ಯ ಇಲಾಖೆಯವ್ರ ಮೇಲೆ ನೀವು ಬೇಜಾರ ವ್ಯಕ್ತಪಡಿಸಿ ಏನು ಮಾಡ್ತೀರಾ? ಆನೆಯನ್ನು ನೀವೇ ಅದನ್ನ ಹ್ಯಾಂಡಲ್ ಮಾಡೋಕ್ಕಾಗುತ್ತಾ? ಆಗೋದಿಲ್ಲ. ಹೋಗಿ ನಾನು ಲೆಟರ್ ಬರ್ತೀನಿ, ಮಿನಿಸ್ಟರ್ ಹತ್ರ ಏನೋ ಮಾತಾಡ್ತೀನಿ ಅಂತ ತಕ್ಷಣ ಮತ್ತೆ ಕಾಡಲ್ಲಿರೋರ್ನು ಓಡ್ಸೋಕ್ಕೂ ಆಗೋದಿಲ್ಲ. ನೀವು ಕಾಡು ಒಂದ್ಸರಿ ಬಾರ್ಡರ್ ಸೇರ್ಬಿಡ್ತು ಅಂದ್ರೆ ಅದು ಅವ್ರದ್ದು ಆಯ್ತು, ಅದು ಕಾಡಿಂದ ಆಯಿತು. ಕಾಡಿನ ಪಕ್ಕಕ್ಕೆ ನಮ್ಮೂರು ಹಳ್ಳಿ ಇದ್ರೂ ಕೂಡ ಹಳ್ಳಿ ಬಂದ್ರೆ ಮಾತ್ರ ನೋಡಬೇಕು. ಆಮೇಲೆ ಈ ಕಾಡಿಂದ ಇನ್ನೊಂದು ಕಾಡಿಗೆ ಅಂತ ಅನ್ನೋಕೆ ಅಷ್ಟು ದೊಡ್ಡ ದೊಡ್ಡ ಕಾಡುಗಳಿಲ್ಲ, ಎಲ್ಲ ಕಡೆನೂ ಕೂಡ ಜನವಸತಿ ಇದೆ. ಈಗ ತೀರ್ಥಹಳ್ಳಿ ಭಾಗದಲ್ಲೂ ಕೂಡ ಒಂದೆರಡು ಆನೆಗಳು ಬಂದಿದಾವಂತೆ. ಅಲ್ಲಿ ಏನೋ ಅಲ್ಲಿ ಕೆಲವರು ಹೇಳ್ತಾರೆ ಆ ಕಾರಿಡಾರ್ ಹೊಸ ಕಾರಿಡಾರ್ ಮಾಡ್ಕೊಂಡಿದೆ ಹಂಗೆ ಹಿಂಗೆ ಅಂತ. ನಾನು ಕಾರಿಡಾರ್ ಅಂತಿದೆಯಲ್ಲ, ಅದರ ಆಧಾರದ ಮೇಲೆ ನಾವು ಆನೆಗಳನ್ನು ನೋಡ್ತಾ ಹೋದ್ರೆ ಬಹಳ ಕಷ್ಟ. ಈಗ ಆನೆಗಳು ಕಾರಿಡಾರಲ್ಲೇ ಓಡಾಡ್ತವೆ ಅಂತ ಅಲ್ಲ, ಹಂಗೆ ಇವ್ರು ಕಾರಿಡಾರು ಕಾರಿಡಾರು ಅಂದು ಆ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಹಂಗೆ ಹೇಳಿದ್ರು, ಕಾರಿಡಾರಿಗೆ ಕರೆಕ್ಟಾಗಿ ಬೇಲಿ ಮಾಡ್ಬಿಡ್ರಿ ಆಚೆ ಈಚೆಗೆ ಅಂತ. ಅಂದ್ರೆ ಅಷ್ಟು ಮಟ್ಟಿಗೆ ನಾವು ಎಜುಕೇಟ್ ಮಾಡ್ತಿದೀವಿ ಜನರನ್ನ ಕಾರಿಡಾರ್ ಹೆಸರಲ್ಲಿ. ಇನ್ನು ಈ ದಾವಣಗೆರೆಯಲ್ಲಿ ಒಂದು ನೋಡಿದೆ ನಾನು, ಆ ಬಸವಪಟ್ಟಣ ಭಾಗದಲ್ಲಿ ಸಿಕ್ಕಾಪಟ್ಟೆ ಚಿರತೆಗಳ ಕಾಟ ನಾನು ಬಹಳಷ್ಟು ನೋಡಿದ್ದೀನಿ. ಇದು ಹಂದಿಗಳಿಗೆ ಹಾಕಿರುವಂಥ ಉರುಳಿಗೆ ಅದು ಚಿರತೆ ಮರಿ ಬಿದ್ದಿದೆ. ಅದು ಒಂದು ದಿನ ರಾತ್ರಿ ಎಲ್ಲ ಒದರಾಡಿ ಒದರಾಡಿ ಬೆಳಗ್ಗೆ ಆದರೂ ಕೂಡ ಸುಮಾರು ಗಂಟೆ ಅಷ್ಟಕ್ಕೂ ಅಲ್ಲಿ ಅಧಿಕಾರಿಗಳು ಹೋಗಿಲ್ಲ. ಅದು ಒಂಥರ ವಿಚಿತ್ರ ವಿಚಿತ್ರವಾದಂತಹ ಪ್ರದೇಶಗಳು. ಹಾವಿನ ವಿಷಯದಲ್ಲಿ ಈಗ ಒಂದು 2-3 ಆದೇಶಗಳನ್ನ ನೀವು ನೋಡಿರ್ತೀರ ಅರಣ್ಯ ಸಚಿವರದ್ದು. ಅದರಲ್ಲಿ ಅದೊಂದು ಇನ್ಸ್ಟಾಲ್ ಅಲ್ಲಿ ಬರ್ತಾ ಇದೆ. ಈ ಹಾವಿನ ಚರ್ಚೆಗಳು ನಡೆಯೋ ಅಷ್ಟೊತ್ತಿಗೆ ಮೊನ್ನೆ ಒಂದು ಈದ್ ಸೆಲೆಬ್ರೇಷನ್ ಸಮಯದಲ್ಲಿ ಶಿವಮೊಗ್ಗದ ಮತ್ತೂರು ಭಾಗದಲ್ಲಿ ಒಬ್ಬ ರೆಸ್ಕ್ಯೂರ್ ಹೆಸರು ಇರ್ಫಾನ್ ಏನೋ ಅಂತ, ಆತ ಈ ಉಂಬ್ಳೆಬೈಲ್ ಭಾಗದಲ್ಲಿ ಆ ಕಡೆ ಭಾಗದಲ್ಲೆಲ್ಲ ಹಾವುಗಳನ್ನ ಹಿಡಿದು ರಕ್ಷಣೆ ಮಾಡ್ತೀವಿ ಈ ಭದ್ರಾ ವಲಯದಲ್ಲಿ. ಅವ್ನು ನನಗೂ ಗೊತ್ತಿಲ್ಲ, ನಮಗೂ ಅಷ್ಟು ಐಡಿಯಾ ಇಲ್ಲ ಅವರು ಆತನ ಬಗ್ಗೆ. ಆತ ಏನು ಮಾಡಿದಾನೆ ಅಂದರೆ 3 ಹಾವುಗಳನ್ನ, 2 ಹಾವುಗಳು ಆ ವಿಡಿಯೋದಲ್ಲಿ ಕಾಣ್ತಾ ಇದೆ. ಅವುಗಳನ್ನ ಯಾರೋ ಒಬ್ಬನು ಅವ್ರ ಗೆಸ್ಟ್, ಅವ್ನ ಫ್ರೆಂಡ್, ಅವನಿಗೆ ಕೈ ಕೊಟ್ಬಿಟ್ಟು ಅದರಲ್ಲಿ ವಿಡಿಯೋ ಶೂಟ್ ಮಾಡಿಸಿದ್ದಾನೆ, ಫೋಟೋ ವಿಡಿಯೋನ. ಆ ವಿಡಿಯೋಗಳು ವೈರಲ್ ಆಗಿದೆ. ಅವುಗಳಿಗೆ ಆ ಬಾಯಿಗೆಲ್ಲ ಟೇಪ್ ಸುತ್ತಿ, ಅದು ಇಂಡಿಯನ್ ರಾಕ್ ಪೈಥಾನ್, ಹೆಬ್ಬಾವು, 2 ಹೆಬ್ಬಾವು, ಅದಕ್ಕೆಲ್ಲ ಬಾಯಿಗೆಲ್ಲ ಟೇಪ್ ಸುತ್ತಿ ಅದು ಇದು ಮಾಡಿಬಿಟ್ಟು ಅವತ್ತೇ ವೈರಲ್ ಆಗಿದೆ. 2 ಗಂಟೆ 3 ಗಂಟೆಗೆ ನನಗೆ ರಪ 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 ನಮ್ಮ ಎನ್ವಿರಾನ್ಮೆಂಟಿಸ್ಟ್ಗಳೆಲ್ಲ ಕಳಿಸ್ತಿದಾರೆ ನನಗೆ. ಇವ್ರು ನೋಡಿದ್ರೆ ಇವ್ರು ಏನು ಆ್ಯಕ್ಷನ್ ತಗೊಂಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ಕರೆಕ್ಟಾಗಿ ಹೇಳಿಲ್ಲ. ಚೀಲದಲ್ಲೇನೋ 3 ಹೆಬ್ಬಾವು ಇದ್ವು ಅಂತೆ, ಅವ್ನ ಮನೇಲಿ ಇಟ್ಕೊಂಡಿದ್ನಂತ ಅವನು ಇರ್ಫಾನ ಯಾರೋ ಆ ಥರ ಹೇಳೋನು. ಅದ್ರಲ್ಲಿ ಮತ್ತೆ 2 ನಾಗರಾವನು ಇದ್ವು ಅಂತ ಹೇಳ್ತಾರೆ. ಅದನ್ನು ತಗೊಂಡೋಗಿ ಮತ್ತೆ ಉಂಬ್ಳೆಬೈಲು ಫಾರೆಸ್ಟ್ ಆಫೀಸಿಗೆ ತಗೊಂಡೋಗಿ ಆ ಚೀಲದಲ್ಲಿ ಆಮೇಲೆ ಇನ್ಯಾರೋ ರೆಸ್ಕ್ಯೂರ್ನ ಕರೆಸಿ ಅದನ್ನು ಬೆಳಿಗ್ಗೆ, ಮರುದಿನ ಬೆಳಗ್ಗೆ ಅದನ್ನು ಬಿಟ್ಟರು. ಈಗ 2 ಪ್ರಕರಣ ಆಗಿದೆ. 2 ಪ್ರಕರಣ ಆತನ ಮೇಲೆ, ಇರ್ಫಾನ್ ಅನ್ನೋದ್ ಮೇಲೆ, ಆಮೇಲೆ ಇನ್ನೊಬ್ಬ ವಸೀಮು ಯಾರೋ ಅಂತೇಳಿ ಅವ್ನು ಗಾಡಿ ಮೇಲೆ ನಿಂತ್ಕೊಂಡು ಪೋಸ್ ಕೊಡ್ತಿದ್ನಲ್ಲ ಆತ, ಹಿಡಿಯೋಕ್ಕಾಗಿಲ್ಲ. ಈಗ ಅರಣ್ಯ ಸಚಿವರು ಏನು ಹೇಳಿದ್ದಾರೆ ಅಂತಂದ್ರೆ, ಹಾವುಗಳನ್ನು ಹಿಡಿಯೋದಕ್ಕೆ ಈ ಇಲಾಖೆಯಲ್ಲಿ ಒಂದು ಪ್ರತಿ ವಲಯದಲ್ಲಿ RFO ವ್ಯಾಪ್ತಿಯಲ್ಲಿ ಒಂದು 2-3 ಜನಕ್ಕೆ ನೀವು ಟ್ರೈನ್ ಮಾಡಬೇಕು. ಅದು ಮತ್ತೆ ಈ ಆಲ್ರೆಡಿ ಇವ್ರನ್ನ ಗುರುತಿಸಿರುವಂಥವ್ರು, ಅವ್ರಿಗೆ ಕಾರ್ಡ್ ಏನೋ ಕೊಟ್ಟಿರ್ತಾರಂತ ಅನ್ಸುತ್ತೆ, ಅವ್ರನ್ನೆಲ್ಲ ನೀವು ಒಂದು ಹಿಡಿಬೇಕಾದ್ರೆ ನೀವು ಮಾನಿಟರ್ ಮಾಡಬೇಕು ಅಂತ. ಕಾಳಿಂಗ ಇರ್ಬೋದು, ಈ ಪೈಥಾನ್ ಇರ್ಬೋದು, ಅವುಗಳನ್ನೆಲ್ಲ ಹಿಡಿಬೇಕಾದ್ರೆ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ಗೆ ಇನ್ಫಾರ್ಮ್ ಮಾಡಬೇಕು, ಅವರಿಂದ ನೀವು ಆರ್ಡರ್ ತಗೊಬೇಕು, ಆದೇಶ ತಗೊಬೇಕು ಅಂತಿದೆ. ಇದೆಲ್ಲ ಮಾಡೋದು ಹೌದಾ? ಇವು ಹಾವುಗಳನ್ನ ಇವರು ಸ್ನೇಕ್ ಡ್ಯಾನ್ಸ್ ಮಾಡ್ತಿದ್ದಾರೆ ಅಲ್ಲಿ ಈ ರಿಸರ್ಚ್ ಹೆಸರಲ್ಲಿ. ಮತ್ತೆ ಈ ಪದೇ ಪದೇ ಏನಾಗುತ್ತೆ, ಆ ಸಚಿವರು ಆದೇಶ ಹೊರಡಿಸಿದಾಗೆಲ್ಲ ಕೆಲವರು ಹೇಳ್ತಾರೆ ನನಗೆ, ಈ ಟಿಪ್ಪಣಿ ಸಚಿವರು ಟಿಪ್ಪಣಿ ಹೊರಡಿಸ್ತಾರೆ ಅಷ್ಟೇ, ಏನು ಮಾಡಲ್ಲ ಅಂತ. ಇದು ಎಷ್ಟು ಈ ವ್ಯವಸ್ಥೆ ಜಡ್ಗಟ್ಟಿದೆ ಅಂದ್ರೆ ಈಗ ಆಮೇಲೆ ನಮ್ಮಂಥವ್ರು ಯಾರಾದರೂ ವಾಯ್ಸ್ ಎತ್ತಾಗ ನಮ್ಮ ಪೂರ್ವಪರ ಅಥವಾ ನಮ್ಮ ಲಿಂಕ್ಸ್ಗಳನ್ನ ನೋಡೋದು ಅಂತ ಹೇಳಿದ್ರೆ, ನನಗೆ ಯಾವ ಥರದ ಲಿಂಕ್ಸ್ ಇಲ್ಲ. ನಾನು ಹೆಂಗಂದ್ರೆ ಒಂಥರ ಒಂಟಿ ಸಲಗನೆ. ನನಗೆ ಎನ್ವಿರಾನ್ಮೆಂಟಲಿಸ್ಟ್ಗಳಿಗೂ ನಾನು ಕನೆಕ್ಷನ್ ಇಟ್ಕೊಳೋದಿಲ್ಲ. ಯಾಕಂದರೆ ನನ್ನ ಉದ್ದೇಶ, ರೈನ್ಲ್ಯಾಂಡಿನ ಉದ್ದೇಶ ಒಂದೇ, ನಮ್ಮ ಕಾಡು ನಮ್ಮ ಪರಿಸರವನ್ನು ನಾವು ರಕ್ಷಣೆ ಮಾಡ್ಕೊಬೇಕು ಅನ್ನೋದು. ನಾವು ಮಾಡ್ಕೊಂಡಾಗ ಅದು ಬೇರೆಯವರು ಬಂದು ದಬ್ಬಾಳಿಕೆ ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಪಶ್ಚಿಮ ಘಟ್ಟದ ಸಾಲಿನಲ್ಲಿ ಆಗುವಂಥ ಈ ರಾಜಕಾರಣಿಗಳ ನಯವಂಚಕ ಕೃತ್ಯಗಳಿದಾವಲ್ಲ, ದುಡ್ಡಿಗಾಗಿ ಲಾಭಿಗಾಗಿ, ಇನ್ನೂ ಕಡಿಮೆನೇ ಆಗಿಲ್ಲ. ನಾವು ನಿದರ್ಶನಗಳನ್ನ ನೋಡಿಕೊಂಡು ಆಮೇಲೆ ಇಂಥ ಶರಾವತಿ ಪಂಪ್ ಸ್ಟೋರೇಜ್ ಅಂತ ಪ್ರಾಜೆಕ್ಟ್ಗಳು ಬರುವಾಗ ಅವುಗಳಿಗೆ ಹಾಳಾದರೆ, ಒಂದು ವೇಳೆ ಅವುಗಳನ್ನ ಮಾಡೋಕ್ಕಾಗದೆ ಅಥವಾ ಅದರದ್ದು ಕಾಸ್ಟ್ ಜಾಸ್ತಿ ಆದರೆ ಅಥವಾ ನೆಕ್ಸ್ಟ್ ಗೌರ್ಮೆಂಟಿಗೆ ದುಡ್ಡು ಹೊಡಿಯೋಕ್ಕಿಲ್ಲ ಅಂತ ಇನ್ನೊಂದು ಬಜೆಟ್ನಲ್ಲಿ ಎಕ್ಸ್ಟ್ರಾ ದುಡ್ಡುಗಳನ್ನ ಹಣಗಳನ್ನ ಮಾಡ್ತಾ ಹೋಗಿ ಅದು ಎತ್ತಿನೊಳೆ ಥರದ್ದು ಏನೋ ಪ್ರಾಜೆಕ್ಟ್ ಆದಾಗ ನಾವು ಈ ಹಣ ಲೂಟಿ ಆಗಿರೋದಕ್ಕೆ ಯಾರನ್ನ ಹಿಡ್ಕೊಬೇಕು ಅಂದರೆ ಯಾರು ಒಬ್ಬರು ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ಇರುವಂಥವ್ರನ್ನ ನಾವು ಅದನ್ನು ಪ್ರಶ್ನೆ ಮಾಡೋಕ್ಕಾಗುತ್ತಾ ಅವಾಗ? ಇಲ್ಲ, ಹಿಂದಿನ ಸರ್ಕಾರ ಮಾಡಿದ್ದು, ಹಿಂದಿನ ಅಧಿಕಾರಿ ಮಾಡಿದ್ರು, ಅವರ ಆಸ್ತಿಯನ್ನು ನಾವು ಮುಟ್ಗೋಲು ಹಾಕೋಕ್ಕಾಗುತ್ತಾ? ನಮ್ಮ ಪರಿಸರವನ್ನು ಹಾಳು ಮಾಡಿದ್ದಕ್ಕೆ ನಾವು ಯಾವ ಅಧಿಕಾರಿ ಆಸ್ತಿ ಮುಟ್ಗೋಲು ಹಾಕಬೇಕು? ಯಾವ ರಾಜಕಾರಣಿಯ ಅಕ್ರಮ ಆಸ್ತಿಗಳನ್ನ ನಾವು ಜಾಲಾಡಬೇಕು? ಹಂಗಾಗಿ ಆಮೇಲೆ ನಾಳೆ ಒಂದು ದಿನ ಈ ವಯನಾಡಲ್ಲಿ ಆದಂಗೆ ಆಗ್ಬಿಡ್ಬೋದಲ್ಲ. ಅಲ್ಲಿ ಗೇರ್ಸೊಪ್ಪ ಭಾಗದಲ್ಲಿ ತುಂಬ ಜನರಿಗೆ ಗೊತ್ತಿಲ್ಲ ಅನ್ಸುತ್ತೆ, ಅದು ಮುಂದೆ ಇವು ಮೊನ್ನೆ ನೀರು ಬಿಟ್ರಲ್ಲ, ಅದರದ್ದು ಹಿಸ್ತು ಬಿದ್ದು ಹೋಗಿದೆ, ಅದರದ್ದು ಮುಂದೆ ಹೋಗ್ತಾ ಇರುವಂಥ ನೀರಿನ ಇದೆಲ್ಲ. ಇನ್ನೊಂದು ಬಹಳ ಮುಖ್ಯವಾಗಿ ಮರ್ತೆ, ಮೊನ್ನೆ ನೀವೆಲ್ಲ ನೋಡಿರ್ಬೋದು ರೈನ್ಲ್ಯಾಂಡಲ್ಲಿ ಹುಂಚ ಭಾಗದಲ್ಲಿ ನಾನು ಹೋಗಿದ್ದೆ. ಒಂದು 2 ಕಾಡು ಕೋಣಗಳು ತುಂಬ ದಷ್ಟಪುಷ್ಟವಾಗಿ ಒಂದು 5 ರಿಂದ 6 ವರ್ಷ ಅಂತ ಸಬ್ ಅಡಲ್ಟ್ ಅಂತ ಕರಿಬೋದು ಅನ್ಸುತ್ತೆ. ಅವು ಆ ಕೋಣಗಳು ಒಂದು 7 ಅಡಿ ಸುತ್ತಳತೆ ಜಾಗದಲ್ಲಿ ಒಂದು ಕೃಷಿ ಹೊಂಡದಲ್ಲಿ ಬಿದ್ದು ಸತ್ತೋಗಿದ್ದಾವೆ. ಒಂದು 3-4 ದಿನ ಆಗಿದೆ, ವಾಸನೆ ಬಂದ್ಬಿಟ್ಟಿದೆ. ಅದು ಸಣ್ಣ ಸಣ್ಣ ಅಡಿಕೆ ಗಿಡಗಳು. ನಾನು ಅಲ್ಲಿ ಹೋದಾಗ ಒಂದು ಅವುಗಳು ಎಲ್ಲೂ ಕುಸ್ತಿ ಅಂದರೆ ಅವುಗಳು ಕಾಳಗದಲ್ಲಿ ಮೃತಪಟ್ಟಿರೋದು ಯಾವುದೇ ಇಲ್ಲ. ಯಾಕಂದರೆ ಅಷ್ಟು ದೈತ್ಯಾಕಾರದ ಪ್ರಾಣಿಗಳು ಹಂಗೆ ಕಾಳಗ ಮಾಡ್ಬೇಕಾದ್ರೆ ಅಲ್ಲಿ ಗಿಡಗಳು ಹಾಳಾಗಬೇಕಿತ್ತು. ಆ ಮಣ್ಣು ಕಿತ್ತಿರೋ ರಭಸಕ್ಕೆ ಅಲ್ಲೆಲ್ಲ ಮಣ್ಣುಗಳೆಲ್ಲ ಚೆಲ್ಲಾಪಿಲ್ಲಿ ಆಗಿರ್ಬೇಕಿತ್ತು, ಆ ಥರದ್ದು ಏನೂ ಕಾಣಲಿಲ್ಲ. ಆಮೇಲೆ ಅವುಗಳು ಬಿದ್ದ ತಕ್ಷಣ ಹತ್ತೋದಕ್ಕೆ ತುಂಬ ಕಷ್ಟಪಟ್ಟು ಹತ್ತೋದಕ್ಕೆ ದರ ಎಲ್ಲ ಕುಸಿದು ಆ ಥರ ಆಗಿರುವಂಥದ್ದು ಇಲ್ಲ. ಒಂದು ಎರಡು ಕಡೆ ಒಂದು ಕಡೆನೂ ಮಣ್ಣು ಕುಸಿದಿದೆ. ಆಮೇಲೆ ಎರಡು ಪ್ರಾಣಿಗಳು ಅಲ್ಲಿ ಹೋಗಿ ಅದರೊಳಗಡೆ ಬಿದ್ದಿದ್ದಾವೆ. ಅದು ಒಂದು ನಮಗೆ ಅಚ್ಚರಿ ಅನ್ನಿಸ್ತು. ಹತ್ತೋದಕ್ಕೆ ಟ್ರೈಯೇ ಮಾಡಿಲ್ಲ, ಅಂದರೆ ಅದೆಲ್ಲೋ ನಿತ್ರಾಣ ಆಗ್ಬಿಟ್ಟು ಅವು ಅಲ್ಲಿ ಬಿದ್ದಿದ್ದಾವೆ ಅಂತ ನನಗೆ ಅನ್ನಿಸ್ತು.
ಈ ಕಾಟಿಗಳಿಗೆ ಸಂಬಂಧಿಸಿರೋ ಹಾಗೆ ಕೆಲವು ಅನುಮಾನಗಳಿದೆ. ಆದರೆ ನಾನು ಇವತ್ತು ಕೇಳಿದೆ DCFಗೆ, ಏನು ಆ ಥರ ಏನಾದ್ರು ಅನುಮಾನಗಳಿಗೆ ನಿಮಗೇನು ಅಂದರೆ ಪ್ರಾಥಮಿಕ ಹಂತದಲ್ಲೇ ಗೊತ್ತಾಗ್ಬಿಡುತ್ತೆ ಏನು ಎತ್ತ ಅಂತೇಳಿ. ಎಲ್ಲದನ್ನೂ ನಾವೇ ಮಾಡ್ತಾ ಹೋದರೆ ಅಧಿಕಾರಿಗಳು ಅಟ್ಲೀಸ್ಟು ತಮ್ಮದೇ ಪ್ರಾಣಿ ಪಕ್ಷಿಗಳು ಆ ಥರ ಕಾಡು ಇವುಗಳ ಬಗ್ಗೆ ತಮಗೆ ಅದು ಇರಬೇಕು. ಅವು ಇದ್ದೇ ತಾನೇ ಇವರಿಗೆ ಪ್ರೊಫೆಷನ್ ಅಂತಿರೋದು. ನಾನು ಅದನ್ನು ಕೇಳಿದಾಗ ಏನು ಉತ್ತರ ಕೊಟ್ಟಿಲ್ಲ ಸಾಗರದ DCF Mohan Kumar. CCF ಅಂತೂ ಇದ್ದಾರಲ್ಲ ಹನುಮಂತಪ್ಪ ಅಂತೇಳಿ, ಅವರಂತೂ ಒಂದು ಪ್ರಶ್ನೆಗೂ ಉತ್ತರ ಕೊಡೋದಿಲ್ಲ ಶಿವಮೊಗ್ಗದಲ್ಲಿ. ಹಿಂಗೆಲ್ಲ ಪರಿಸ್ಥಿತಿಗಳಿದ್ದಾವೆ. ಈ ಥರ ವೈಲ್ಡ್ ಲೈಫಿನ ಬಗ್ಗೆ ತುಂಬ ಆಸಕ್ತಿ ಇಟ್ಕೊಂಡ್ಬಿಟ್ಟು ನಮಗೆ ಕೆಲಸ ಮಾಡಬೇಕಾದ್ರೂ ಕೂಡ ನಮಗೆ ಈ ಥರ ಅಸಹಕಾರ ನಮ್ಮ ಜರ್ನಲಿಸಮಲ್ಲೇ ಇದೆ. ಒಂದು ಕೋಟ್ ಕೂಡ ಸಿಗೋದಿಲ್ಲ ಅಧಿಕಾರಿಗಳದ್ದು, ಆ ಥರದ ಪರಿಸ್ಥಿತಿ ಇದೆ. ಇಷ್ಟು ನಾ ಹೇಳಬೇಕಿತ್ತು. Thank you.